ನನಗೆ ನ್ಯಾಯ ಸಿಗದೆ ಹೋದರೆ ನಾನು ಭಯೋತ್ಪಾದಕನಾಗ್ತೇನೆ. ಈ ಒಂದು ಹೇಳಿಕೆಯನ್ನ ಚಳ್ಳಕೆರೆ ಗಾಂಧಿನಗರದ ಪೃಥ್ವಿರಾಜ್ ನೀಡಿದ್ದಾರೆ. ಪೃಥ್ವಿರಾಜ್ ತಾಯಿ ಮಗ ಕಳೆದು ಹೋದ ಪ್ರಕರಣಕ್ಕೆ ದೂರು ನೀಡಲು ಹೋದ ಘಟನೆ ನಡೆದಿದೆ. ಚಳ್ಳಕೆರೆ ಪೊಲೀಸರು ದೂರು ಸ್ವೀಕರಿಸಿಲ್ಲ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಪೃಥ್ವಿರಾಜ್ ಚಳ್ಳಕೆರೆಗೆ ಬಂದು ಪೊಲೀಸರ ವಿರುದ್ಧ ವಿಡಿಯೋ ಮಾಡಿದ್ದಾನೆ. ಚಳ್ಳಕೆರೆ ಪೊಲೀಸರು ನನಗೆ ನಾಯಿ ಹೊಡೆದಂತೆ ಹೊಡೆದು ಮಾನಹಾನಿ ಮಾಡಿದ್ದಾರೆ. ಚಿತ್ರದುರ್ಗ ಎಸ್ಪಿ ಕಡೆ ಹೋಗಿ ನ್ಯಾಯ ಕೇಳುತ್ತೇನೆ, ಅಲ್ಲಿಂದ ಡಿಸಿ ಕಚೇರಿಗೆ ಹೋಗ್ತೇನೆ, ಅಲ್ಲಿಯೂ ನ್ಯಾಯ ಸಿಗದಿದ್ದರೆ ನಾನು ಭಯೋತ್ಪಾದಕನಾಗ್ತೇನೆ ಅಂತ ಡಿಆರ್ಡಿಒ ಪವನ್ ಹಾಗೂ ಇಸ್ರೋ ಪವರ್ ಆರ್ಮಿ ಕ್ಯಾಂಪಸ್ಗಳು ಎಲ್ಲಿದ್ದಾವೆ ಅಂತ ನನಗೆ ಗೊತ್ತು. ನಾನು ಎಲ್ಲಿ ಪಿನ್ ಇಟ್ಟರೆ ಎಲ್ಲವೂ ಬ್ಲಾಸ್ಟ್ ಮಾಡೋಕಂತ ಶಕ್ತಿ ಕೂಡ ನನಗಿದೆ. ನಾನು ಮೆಟ್ರೋದಲ್ಲಿ ಒಂಬತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ. ನನಗೆ ಸರ್ಕಾರ ಶಿಕ್ಷೆ ಕೊಟ್ಟರೆ ಕೊಡಲಿ, ಆದರೆ ದರ್ಶನ್ ಪಕ್ಕದಲ್ಲಿ ಕೊಟ್ಟರೆ ಇನ್ನೂ ಒಳ್ಳೆಯದು. ನನಗೆ ನ್ಯಾಯ ಸಿಗದೆ ಹೋದರೆ ನಾನು ಉಗ್ರಗಾಮಿ ಆಗ್ತೇನೆ ಅಂತ ಪೃಥ್ವಿರಾಜ್ ಹೇಳಿಕೆ ನೀಡಿರುವ ವಿಡಿಯೋ ಇದೀಗ ವೈರಲ್ ಆಗಿದೆ. N K S T four news bureau, Challakere.
ನಮಸ್ಕಾರ ಶಿವ. ನಮ್ಮ ದೇಶದಲ್ಲಿ ನ್ಯಾಯ ಕೇಳೋಕ್ಕೆ ವೀಡಿಯೋ ಮಾಡ್ಕೊಂಡು ಹೋದರೆ ಪೊಲೀಸವರು ಫೋನ್ ಕಿತ್ಕೊಂಡು ನಾಯಿಗೆ ಹೊಡ್ದಂಗೆ ಹೊಡೆದು ಅಪ್ಲೋಡ್ ಮಾಡಿರೋ ಲೈವ್ ವೀಡಿಯೋಗಳೆಲ್ಲ ಡಿಲೀಟ್ ಮಾಡಿಕೊಂಡು ಅವ್ರಿಗೆ ಇಷ್ಟ ಬಂದಂಗೆ ಹೊಡೆದು ನಮ್ಮ ಅಮ್ಮನ ಮುಂದೆನೇ ಇದಕ್ಕೆ ನಮ್ಮಮ್ಮನೇ ಸಾಕ್ಷಿ, ಅಂಥ ಸೂಳೆ ಮಗ ಇಂಥ ಸೂಳೆ ಮಗ ಅಂತೇಳಿ ಮಾತಾಡ್ತಾರೆ. ಕಾಕಿ ಹಾಕೋಬಿಟ್ರೆ ಅವ್ರು ಇಷ್ಟ ಬಂದಿದ್ದಂಗೆ ಮಾತಾಡ್ಬೋದಾ? ಸಾರ್ ಸತೀಶ್ ನಾಯ್ಕ್ ಸಾರ್ ನಮಸ್ಕಾರ. ನಿಮ್ಮವ್ರಿಗೆ ಕರೆಕ್ಟಾಗಿ ಹೇಳ್ಕೊಡಿ ಹೆಂಗೆ ಏನಂತ. ಡಿಲೀಟ್ ಮಾಡಿದ ತಕ್ಷಣ ವೀಡಿಯೋಗಳು ಬೇರೆ ಎಲ್ಲೋದ್ರೂ ಸೇವ್ ಆಗಿರ್ತವೆ ಅನ್ನೋದೊಂದು ಸ್ವಲ್ಪ ತಲೆಯಲ್ಲಿ ಇಟ್ಕೊಳಕ್ಕೆ ಹೇಳಿ ಅವ್ರಿಗೆ. ಸುಮ್ಮನೆ ಡಿಲೀಟ್ ಮಾಡಿದ ತಕ್ಷಣ ಡಿಲೀಟ್ ಆಗಿಬಿಡಲ್ಲ, ಬೇರೆ ಎಲ್ಲೆಲ್ಲಿ ಸೇವ್ ಆಗಿರ್ತವೆ ಮತ್ತೆ ಅಪ್ಲೋಡ್ ಮಾಡ್ತೀನಿ, ಹಾಕಿರೋ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತೀನಿ. ಈಗ ಎಸ್ ಪಿ ಆಫೀಸ್ ಹತ್ರ ಹೋಗ್ತೀನಿ, ಅಲ್ಲೂ ನನಗೆ ಕೇಳಿ ನಾನು ಕೇಳೋ ಕ್ವಶನಿಗೆ ಅವರು ನ್ಯಾಯ ಕೊಡಲ್ವಾ? ಡಿ ಸಿ ಹತ್ರ ಹೋಗ್ತೀನಿ, ಅವರು ನ್ಯಾಯ ಕೊಡಲ್ವಾ? ನನಗೆ ನನ್ನ ಫಸ್ಟೇ ನನಗೆ ಪೇಷನ್ಸ್ ಕಮ್ಮಿ. ಇಡೀ ಬೆಂಗಳೂರು ಮ್ಯಾಪೇ ನನ್ನ ಹತ್ರ ಇದೆ. ಇಡೀ Bengaluru, entire Bengaluru Indian Institute of ಸೈನ್ಸಲ್ಲಿ ಕೆಲಸ ಮಾಡಿದ್ದೀನಿ. B M R C L metro, ನಮ್ಮ ಮೆಟ್ರೋ, ಸಾರಿ ಸಾರಿ ನಮ್ಮ ಶಂಕರಣ್ಣನ ಮೆಟ್ರೋ, ಅದರಲ್ಲೂ ಕೆಲಸ ಮಾಡಿದ್ದೀನಿ. ಒಂಬತ್ತು ವರ್ಷದಿಂದ ಎಲೆಕ್ಟ್ರಿಕಲ್ ಕೆಲಸ ಮಾಡಿದ್ದೀನಿ. ಡಿ ಆರ್ ಡಿ ಒಗೆ ಪವರ್ ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು, ಇಸ್ರೋಗೆ ಪವರ್ ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು, ಆರ್ಮಿ ಕ್ಯಾಂಪಸ್ಗಳಿಗೆ ಪವರ್ ಎಲ್ಲೆಲ್ಲಿಂದ ಹೋಗುತ್ತೆ ಗೊತ್ತು, ಎಲ್ಲಿ ಬೆ ಎಲ್ಲಿ ಪಿನ್ ಇಟ್ಟರೆ ಎಲ್ಲಿ ಬ್ಲಾಸ್ಟ್ ಮಾಡ್ಬೋದು ಅಂತಲೂ ಗೊತ್ತು. ಎಲ್ಲಿ ಬೇಕಾದರೂ ಮಾಡ್ತೀನಿ. ನನಗೆ ಇನ್ನೊಂದು ವೀಡಿಯೋ ಮಾಡಿ ಈ ಫೇಸ್ ಇಕ್ಕೊಂಡು ನನಗೆ ವೀಡಿಯೋ ಮಾಡೋಕೆ ನನಗೆ ಇಂಟ್ರೆಸ್ಟೂ ಇಲ್ಲ. ಇನ್ನೊಂದು ವೀಡಿಯೋ ಮಾಡಿದ್ರು ಮಾಡ್ತೀನಿ, ಮಾಡಲಿಲ್ಲ ಅಂದರೂ ಇಲ್ಲ. ನಾನು ಎಸ್ ಪಿ ಆಫೀಸಿಗೆ, ಚಿತ್ರದುರ್ಗದಲ್ಲಿರೋ ಎಸ್ ಪಿ ಆಫೀಸಿಗೆ ಹೋಗ್ತೀನಿ, ಅವರು ನಂಗೆ ನ್ಯಾಯ ಕೊಟ್ಟಿಲ್ಲ ಅಂದರೆ ಡಿ ಸಿ ಆಫೀಸ್ಗೆ ಹೋಗ್ತೀನಿ, ಅವರು ಕೊಟ್ಟಿಲ್ಲ ಅಂದರೆ ಮೋಡಿದರೆ ಇನ್ನೊಂದು ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಶಿವ ಅನ್ನಿಸ್ತೀನಿ. ಎಲ್ಲಿ ಏನು ಬ್ಲಾಸ್ಟ್ ಮಾಡ್ತೀನೋ ಗೊತ್ತಿಲ್ಲ. ಹೇಳ್ತಾ ಇದ್ದೀನಲ್ಲ, ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಕ್ರಿಮಿನಲ್ ಮಾಡ್ತಾ ಇದ್ದೀರಾ ಮಾಡ್ಕೊಳ್ಳಿ. ಎಲೆಕ್ಟ್ರಿಕಲ್ ಇಂಜಿನಿಯರ್ ಒಂಬತ್ತು ವರ್ಷ ಎಲೆಕ್ಟ್ರಿಕಲ್ ಕೆಲಸ ಮಾಡಿದ್ದೀನಿ. ಬೆಂಗಳೂರಲ್ಲಿ ಯಾವ್ಯಾವ ಪ ಯಾವ್ಯಾವ ಪವರ್ ಎಲ್ಲೆಲ್ಲಿಂದ ಬರುತ್ತೆ, ಯಾವ್ಯಾವ ವಿಧಾನಸೌಧಕ್ಕೆ ಎಲ್ಲಿಂದ ಬರುತ್ತೆ, ರಾಜ್ಭವನ್ಗೆ ಎಲ್ಲಿಂದ ಬರುತ್ತೆ, ಇಸ್ರೋಗೆ ಎಲ್ಲಿಂದ ಬ ಅಷ್ಟೆಲ್ಲ ಯಾಕೆ, ಬೆಂಗಳೂರಿಗೆ ಪವರ್ ಎಲ್ಲಿಂದ ಬರುತ್ತೆ ಅನ್ನೋದು ನನಗೆ ಗೊತ್ತು. ನನಗೆ ಎಲ್ಲಿ ಬ್ಲಾಸ್ಟ್ ಮಾಡಿದ್ರೆ ಎಲ್ಲಿ ಏನು ಬ್ಲಾಸ್ಟ್ ಮಾಡುತ್ತೆ ಅನ್ನೋದು ಗೊತ್ತು. ನಾನು ಹೇಳ್ತಾ ಇದ್ದೀನಿ, ನನಗೆ ಕೊಟ್ಟಿಲ್ಲ ಅವರು ಯಾರು ನ್ಯಾಯ ಅಂದರೆ ಅದೇ ಕೆಲಸನೇ ಮಾಡೋದು.
ಕ್ರೈಮ್ ಮಾಡ ಮಾಡೋಕ್ಕೆ ಇದು ಮಾಡ್ತಾ ಇದ್ದೀರಾ, ಪ್ರವೋಕ್ ಮಾಡಿದ್ದೀರಾ, ಅನ್ಭವಿಸ್ಕೊಳ್ಳಿ. ಏನು ಮಾಡ್ತೀರಾ ಮಾ ಅಂದರೆ ಏನು ಗಲ್ಲಿಗೆ ಏರಿಸ್ತೀರಾ? ಏರ್ಸ್ಕೊಳ್ಳಿ. ಆ ಗಲ್ಲಿಗೆ ಹಾಕಕ್ಕೆ ಇನ್ನೊಂದು ಹತ್ತು ಹದಿನೈದು ವರ್ಷ ಬೇಕು, ಆರಾಮಾಗಿ ಸ್ಟೇ ಜೈಲಲ್ಲಿ ಇಕ್ತೀರಾ. ಅದು ಇಷ್ಟೆಲ್ಲ ದೊಡ್ಡದಾಗಿ ಮಾಡಿದ್ಮೇಲೆ ಇನ್ನು ವಿ ಐ ಪಿ ಟ್ರೀಟ್ಮೆಂಟೇ ಕೊಡ್ತೀರಾ, ಕೊಡೋದು ಕೊಡ್ತೀರಾ. ಒಂದೇ ಒಂದು ರಿಕ್ವೆಸ್ಟು, ನಮ್ಮ ಡಿ ಬಾಸ್ ಪಕ್ಕದ ಜೈ ಸೆಲ್ಗೆ ಕೊಟ್ಬಿಡಿ, ಹಂಗೆ ಅವಾಗ ಅವಾಗ ನೋಡ್ಕೊಂಡಾದ್ರೂ ಇರ್ತೀನಿ ಒಂದು ಸ್ವಲ್ಪ ದಿವಸ. ಆರಾಮಾಗಿ ಹಾಕ್ಕೊಳ್ಳಿ. ಏನು ಎಲ್ಲೋ ಕೂತ್ಕೊಂಡ್ಬಿಟ್ಟೇನು ವೀಡಿಯೋ ಮಾಡ್ತಾ ಇಲ್ಲ ನಾನು, ಮ ನಮ್ಮ ಮನೇಲೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮಮ್ಮ ಎಷ್ಟೇ ಕೆಟ್ಟದ್ದು ಮಾಡೋರ್ಗು ಒಳ್ಳೇದು ಮಾಡು ಅಂತ ಹೇಳ್ತಾ ಇದ್ದವರು ಈ ವಿಡಿಯೋ ಮಾಡ್ತಾ ಇದ್ರು, ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರೆ. ಯಾಕೆ? ಅವ್ರ ಕಣ್ಣೆದ್ರಿಗೆ ಅವ್ರ ಮಗುನಿಗೆ ನಾಯಿ ಹೊಡ್ದಂಗೆ ಹೊಡೆದಿದ್ದಾರೆ. ಅದಕ್ಕೆ ಮಾ ಹಾಲು ಕೊಡು ಅಂದೆ, ಅವ್ರ ಕಣ್ಣೆದ್ರಿಗೆ ಅವ್ರ ಮಗುನ್ ಹೊಡೆದಿದ್ದಾರೆ. ಅವರೇ ಎಷ್ಟು ಸರಿ ಹೊಡೆದ್ರು, ಆಮೇಲೆ ಹಂಗಲ್ಲಪ್ಪ ಹಿಂಗಲ್ಲಪ್ಪ, ಆ ಥರ ಮಾಡಬಾರ್ದು ಈ ಥರ ಮಾಡಬಾರ್ದು ಅಂತ ಹೇಳ್ತಾ ಇದ್ರು. ಅಂಥವ್ರಿಗೆ ಅವ್ರ ಕಣ್ಣೆದ್ರಿಗೆ ಅವ್ರ ಮಗುನ್ ಹೊಡೆದಿದ್ದಾರೆ. ಅವ್ರಿಗೆ ಇವಾಗ ಒಳ್ಳೆಯವ್ರನ್ನೆಲ್ಲ ಕೆಟ್ಟವ್ರು ಮಾಡ್ತಾ ಇದ್ದೀರಾ. ಏನಾದರೂ ಮಾಡ್ಕೊಳ್ಳಿ, ನಾನು ಹೇಳೋದಿಷ್ಟೇ, ನಾನು ಮಾಡೋದೇ ಹೇಳೋದು, ಹೇಳೋದೇ ಮಾಡೋದು. ನನಗೆ ಎಸ್ ಪಿ ಆಫೀಸಲ್ಲಿ ನನಗೆ ನ್ಯಾಯ ಕೊಟ್ಟಿಲ್ಲ. ವಿಡಿಯೋ ಮಾಡಿಕೊಂಡು ಸ್ಟೇಷನ್ ಒಳಗೆ ನಾವು ಕ್ವಶನ್ ಕೇಳೋಕೆ ರೈಟ್ಸ್ ಇದೆಯಾ ಇಲ್ಲ? ಹೆಂಗೆ ಹೊಡೆದ್ರು ಇವ್ರು ನನಗೆ? ಹಂಗೆ ಹಿಂಗೆ ಹೊಡೆದಿಲ್ಲ, ನಾಯಿಗೆ ಹೊಡೆದಂಗೆ ಹೊಡೆದಿದ್ದಾರೆ. ನನ್ನ ಹಾಕ್ಕೊಂಡು ತುಳ್ದಿದ್ದಾರೆ, ಕಾಲಾಗ ಹಾಕೊಂಡು ತುಳ್ದಿದ್ದಾರೆ. ನಮ್ಮ ಅಮ್ಮನೇ ಸಾಕ್ಷಿ ಇದಕ್ಕೆ, ನಮ್ಮ ಅಮ್ಮನ ಕಣ್ಮುಂದೆನೇ ನಡೆದಿದೆ ಇದೆಲ್ಲ. ವಿಡಿಯೋ ಎಲ್ಲ ಫೋನ್ ಕಿತ್ಕೊಂಡು ಅಪ್ಲೋಡ್ ಆಗಿರೋ ವಿಡಿಯೋ ಎಲ್ಲ ಡಿಲೀಟ್ ಮಾಡಿದ್ದಾರೆ ಅಷ್ಟೇ. ಇನ್ನೇನು ಹೇಳೋದು ನಾನು ಏನಿಲ್ಲ. ನನಗೆ ಹೇಳೋಷ್ಟು ನನಗೆ ಫಸ್ಟ್ ಆಫ್ ಆಲ್ ನನಗೆ ತಾಳ್ಮೆನೇ ಕಮ್ಮಿ. ನಾನು ಬಿ ಎಮ್ ಆರ್ ಸಿ ಎಲ್ಲಲ್ಲೂ ಕೆಲಸ ಮಾಡಿದ್ದೀನಿ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫಲ್ಲೂ ಕೆಲಸ ಮಾಡಿದ್ದೀನಿ. ನಮಗೆ ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಪವರ್ ಬರುತ್ತೆ, ಎಲ್ಲಿ ಎಲ್ಲಿ ಪಿನ್ ಹಾಕಿದ್ರೆ ಎಲ್ಲಿ ಬ್ಲಾಸ್ಟ್ ಆಗುತ್ತೆ, ಯಾವ ಕೇಬಲ್ಗೆ ಇಕ್ಕಿದ್ರೆ ಏನಾಗುತ್ತೆ ಅಂತ ಚೆನ್ನಾಗಿ ಕಲ್ತ್ಬಿಟ್ಟಿದ್ದೀನಿ ಸರ್ ನಾಲ್ಕು ವರ್ಷದಿಂದ. ಅದಕ್ಕೆ ಹೇಳೋದು ಸರ್, ಎಜುಕೇಷನ್ is important ಅಂತ. ಇದು ನೋಡಿ ಹೆಂಗಿದೆ, ಒಬ್ಬ ಡಿಪ್ಲೊಮಾ ಅನ್ಕ ಇನ್ಕಂಪ್ಲೀಟೆಡ್ ಡಿಪ್ಲೊಮಾ ಅಂದರೆ ಅನ್ಎಜುಕೇಟೆಡು, ಎಜುಕೇಟೆಡ್ ಆಗಿರೋ ಡಿಪಾರ್ಟ್ಮೆಂಟಲ್ಲಿರೋರಿಗೆ ಹೇಳ್ಕೊಡ್ಬೇಕು ಹೆಂಗೆ ಹೆಂಗೆ ವೀಡಿಯೋ ಡಿಲೀಟ್ ಮಾಡಬೇಕು ಅಂತ. ಮಾಡೋದು ಮಾಡಿಸಿದ್ರೆ ಕರೆಕ್ಟಾಗಿ ಮಾಡಿಸ್ಬೇಕಲ್ವ ಸರ್? ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ, ಎಲ್ಲ ವೀಡಿಯೋನೂ ಮತ್ತೆ ಅಪ್ಲೋಡ್ ಮಾಡ್ತೀನಿ, ಮಾಡ್ಕೊಳ್ಳಿ. ಅದೇನು ಮಾಡ್ಕೋತೀರಾ ಮಾಡ್ಕೊಳ್ಳಿ. ನಾನಂತೂ ಫಿಕ್ಸ್ ಆಗಿದ್ದೀನಿ, ನನಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ನಾನು ಆಗೋದೇ ಟೆರರಿಸ್ಟು. ಆರ್ಮಿ ಕ್ಯಾಂಪಸ್ಗಳಿಗೆ ಎಲ್ಲಿಂದ ಪವರ್ ಹೋಗುತ್ತೆ ಅಂತ ಗೊತ್ತು, ಯಾವ ಆರ್ಮಿ ಕ್ಯಾಂಪಸ್ ಎಲ್ಲಿದೆ ಅಂತಲೂ ಗೊತ್ತು. ಇಡೀ ಬೆಂಗಳೂರು ಮ್ಯಾಪೇ ನನ್ನ ಕೈಯಲ್ಲಿದೆ, ನೋಡ್ಕೊಳ್ಳಿ ಅದೇನು ಮಾಡ್ತೀನಿ ಅಂತ. ನಮಸ್ಕಾರ. ಎಜುಕೇಷನ್ is important ಅಷ್ಟೇ. ಬಾಯ್, ಗುಡ್ ಬಾಯ್.